ಅಧ್ಯಾಯ 6. ಅಪರಾಧಗಳು ಹೆಚ್ಚಾಗಿ ಕಂಡುಬರುವ ಹಾಗೆ ಧರ್ಮಶಾಸ್ತ್ರವನ್ನು ಸ್ಥಾಪಿಸಲಾಯಿತು. ದೇವರು ಏದೆನ್ ತೋಟದಲ್ಲಿ ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರವನ್ನು ಇಟ್ಟರು, ಏಕೆಂದರೆ ಆದಾಮ ಹಾಗೂ ಹವ್ವ ಪರಿಪೂರ್ಣರಾಗಿರಲಿಲ್ಲ. ಪರಿಪೂರ್ಣ ಜೀವಿಗಳಿಗೆ ಯಾವ ಧರ್ಮಶಾಸ್ತ್ರವೂ ತಡೆಯಾಗಿರುವುದಿಲ್ಲ. ಹೀಗೆಂದು ಬರೆಯಲಾಗಿದೆ. 1 ತಿಮೊಥೆಯನಿಗೆ ಅಧ್ಯಾಯ 1 ವಚನ 9. ಅಂದರೆ ಅದು ಧರ್ಮಶಾಸ್ತ್ರವು ಅಧರ್ಮಿಗಳು, ಅವಿಧೇಯರು, ಭಕ್ತಿಹೀನರು, ಪಾಪಿಷ್ಠರು, ದೇವಭಕ್ತಿಯಿಲ್ಲದವರು ಈ ಮೊದಲಾದ ಅನೀತಿವಂತರಿಗಾಗಿ ನೇಮಕವಾಗಿದೆಯೇ ಹೊರತು ನೀತಿವಂತರಿಗೆ ನೇಮಕವಾಗಿಲ್ಲವೆಂದು ತಿಳಿದು ಉಪಯೋಗಿಸಬೇಕು. ಪರಿಪೂರ್ಣತೆ ಇಲ್ಲದ ಸ್ಥಳದಲ್ಲಿ ಧರ್ಮಶಾಸ್ತ್ರವು ದೊಡ್ಡ ತಡೆಯಾಗುತ್ತದೆ. ಇದರ ಕುರಿತು ಅಪೊಸ್ತಲ ಪೌಲನು ಹೀಗೆಂದು ಹೇಳಿದ್ದಾನೆ. ರೋಮಾಪುರದವರಿಗೆ ಅಧ್ಯಾಯ 7 ವಚನ 10. ಜೀವಿಸುವುದಕ್ಕಾಗಿ ಕೊಟ್ಟಿರುವ ಆಜ್ಞೆಯೇ ಮರಣಕ್ಕೆ ಕಾರಣವಾಯಿತೆಂದು ನನಗೆ ಕಂಡುಬಂತು. ಹೇಗೆಂದರೆ ಪಾಪವು ಆಜ್ಞೆಯಿಂದ ಅನುಕೂಲ ಹೊಂದಿ ನನ್ನನ್ನು ವಂಚಿಸಿ ಆ ಆಜ್ಞೆಯ ಮೂಲಕವೇ ನನ್ನನ್ನು ಕೊಂದಿತು. ಏದೆನಿನಲ್ಲಿದ್ದ ಆಜ್ಞೆಯು ಇದಾಗಿತ್ತು, ನೀನು ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದಿಂದ ತಿನ್ನಬಾರದು. ಎಷ್ಟಾದರೂ ಸೈತಾನನು ನಿಷೇಧಿಸಿದ ಮರದಿಂದ ಹಣ್ಣನ್ನು ತಿನ್ನುವಂತೆ ಹವ್ವಳಿಗೆ ಮೋಸ ಮಾಡಿದನು ಹಾಗೂ ಆಕೆ ಅದರಲ್ಲಿ ಸ್ವಲ್ಪ ಆದಾಮನಿಗೂ ಕೊಟ್ಟಳು, ಅವನು ಅದನ್ನು ತಿಂದನು, ಅವರು ಮರಣಕ್ಕೆ ಗುರಿಯಾದರು. ಆಜ್ಞೆಯು ಜೀವ ತರುವ ಉದ್ದೇಶದಿಂದ ಮಾಡಲಾಯಿತು, ಆದರೆ ಮಾನವರು ಅದನ್ನು ಮೀರಿ ನಡೆದು ಕೊನೆಯಲ್ಲಿ ಮರಣಕ್ಕೆ ದಾಸರಾದರು. ಹೀಗೆಂದು ಬರೆಯಲಾಗಿದೆ. ರೋಮಾಪುರದವರಿಗೆ ಅಧ್ಯಾಯ 5 ವಚನ 20. ಅಪರಾಧಗಳು ಹೆಚ್ಚಾಗಿ ಕಂಡುಬರುವ ಹಾಗೆ ಧರ್ಮಶಾಸ್ತ್ರವು ಮಧ್ಯೆ ಬಂತು. ಆದರೆ ಪಾಪವು ಹೆಚ್ಚಿದಲ್ಲೇ ಕೃಪೆಯು ಎಷ್ಟೋ ಹೆಚ್ಚಾಗಿ ಪ್ರಬಲವಾಯಿತು. ಹೀಗೆ ಪಾಪವು ಮರಣವನ್ನುಂಟು ಮಾಡುತ್ತಾ ಅಧಿಕಾರವನ್ನು ನಡೆಸಿದ ಹಾಗೆ ದೇವರ ಕೃಪೆಯು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನೀತಿಯನ್ನು ಕೊಟ್ಟು ನಿತ್ಯ ಜೀವವನ್ನುಂಟು ಮಾಡುತ್ತಾ ಅಧಿಕಾರವನ್ನು ನಡೆಸುವುದು. ನಿಜವಾಗಲೂ ದೇವರ ಮುಂದಾಲೋಚನೆಯು ಮನುಷ್ಯರು ಅದನ್ನು ಅರ್ಥೈಸಿಕೊಳ್ಳಲು ಆಗದೇ ಇರುವಷ್ಟು ಬಹಳ ಆಳವಾದದ್ದು, ರಹಸ್ಯಮಯವಾಗಿಯೂ ಇದೆ. ಏದೆನ್ ತೋಟದಲ್ಲಿ ದೇವರು ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ತಿನ್ನಬಾರದು ಎಂಬ ಒಂದು ನಿಯಮವನ್ನು ಸ್ಥಾಪಿಸಿದರು. ಆದರೆ ಆ ನಿಯಮವು ಮರಣವನ್ನು ತಂದಿತು. ಸೀನಾಯಿ ಬೆಟ್ಟದ ಮೇಲೆ ಇಸ್ರಾಯೇಲ್ಯರಿಗೆ 10 ಆಜ್ಞೆಗಳನ್ನು ನಿಯಮವಾಗಿ ಕೊಡಲಾಯಿತು. ಆದರೆ ಅದು ಕೂಡ ಅವರಿಗೆ ಮರಣದ ಫಲಿತಾಂಶ ತಂದಿತು. ಕ್ರಿಸ್ತನು ಮರಣಕ್ಕೆ ಗುರಿಯಾಗಿದ್ದ ಮನುಷ್ಯರನ್ನು ರಕ್ಷಿಸಲು ಭೂಮಿಗೆ ಬಂದರು. ಆತನನ್ನು ನಂಬುವವರೆಲ್ಲರೂ ರಕ್ಷಣೆ ಹೊಂದುವರು. ಆದಾಮನು ತನ್ನ ಪ್ರಾಕೃತ ದೇಹದಿಂದ ಅನೇಕ ಜನರನ್ನು ಪಾಪಕ್ಕೆ ಮುನ್ನಡೆಸಿದನು, ಆದರೆ ಯೇಸು ತನ್ನ ಆತ್ಮಿಕ ದೇಹದಿಂದ ಅನೇಕರನ್ನು ನಿತ್ಯ ಜೀವಕ್ಕೆ ಮುನ್ನಡೆಸಿದರು. ಆದಾಮನ ಪಾಪದಿಂದಾಗಿ ಮರಣಕ್ಕೆ ಗುರಿಯಾಗಿದ್ದ ಆತ್ಮಗಳನ್ನು ರಕ್ಷಿಸಲು ಅವರು ತನ್ನ ಮಹಿಮಾನ್ವಿತ ಸಿಂಹಾಸನವನ್ನು ಬಿಟ್ಟು ಬಂದರು. ಇದರ ಕುರಿತು ಅಪೊಸ್ತಲ ಪೌಲನು ಪ್ರಾಕೃತ ದೇಹವಾಗಿ ಬಿತ್ತಲ್ಪಡುತ್ತದೆ, ಆತ್ಮಿಕ ದೇಹವಾಗಿ ಎದ್ದು ಬರುವುದು ಎಂದು ಬರೆದಿದ್ದಾನೆ. ಹೀಗೆಂದು ಬರೆಯಲಾಗಿದೆ. 1 ಕೊರಿಂಥದವರಿಗೆ ಅಧ್ಯಾಯ 15 ವಚನ 42. ಸತ್ತವರಿಗಾಗುವ ಪುನರುತ್ಥಾನವು ಅದೇ ಪ್ರಕಾರವಾಗಿರುವುದು. ದೇಹವು ಲಯಾವಸ್ಥೆಯಲ್ಲಿ ಬಿತ್ತಲ್ಪಡುತ್ತದೆ, ನಿರ್ಲಯಾವಸ್ಥೆಯಲ್ಲಿ ಎದ್ದು ಬರುವುದು. ಹೀನಾವಸ್ಥೆಯಲ್ಲಿ ಬಿತ್ತಲ್ಪಡುತ್ತದೆ, ಮಹಿಮೆಯಲ್ಲಿ ಎದ್ದು ಬರುವುದು. ನಿರ್ಬಲಾವಸ್ಥೆಯಲ್ಲಿ ಬಿತ್ತಲ್ಪಡುತ್ತದೆ, ಬಲಾವಸ್ಥೆಯಲ್ಲಿ ಎದ್ದು ಬರುವುದು. ಪ್ರಾಕೃತ ದೇಹವಾಗಿ ಬಿತ್ತಲ್ಪಡುತ್ತದೆ, ಆತ್ಮಿಕ ದೇಹವಾಗಿ ಎದ್ದು ಬರುವುದು. ಪ್ರಾಕೃತ ದೇಹವಿರುವುದಾದರೆ ಆತ್ಮಿಕ ದೇಹವೂ ಇರುವುದು. ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆಯಲ್ಲ. ಕಡೆ ಆದಾಮನೋ ಬದುಕಿಸುವ ಆತ್ಮನು. ಆತ್ಮೀಕವಾದದ್ದು ಮೊದಲನೆಯದಲ್ಲ, ಪ್ರಾಕೃತವಾದದ್ದು ಮೊದಲನೆಯದು, ಆಮೇಲೆ ಆತ್ಮೀಕವಾದದ್ದು. ಮೊದಲನೆಯ ಮನುಷ್ಯನು ಭೂಮಿಯೊಳಗಿಂದ ಉತ್ಪನ್ನನಾಗಿ ಮಣ್ಣಿಗೆ ಸಂಬಂಧಪಟ್ಟವನು. ಎರಡನೆಯ ಮನುಷ್ಯನು ಪರಲೋಕದಿಂದ ಬಂದವನು.
ಮಣ್ಣಿನಿಂದ ಹುಟ್ಟಿದವನು ಎಂಥವನೋ ಮಣ್ಣಿಗೆ ಸಂಬಂಧಪಟ್ಟವರು ಅಂತವರೇ, ಪರಲೋಕದಿಂದ ಬಂದಾತನು ಎಂಥವನೋ ಪರಲೋಕ ಸಂಬಂಧಪಟ್ಟವರು ಅಂತವರೇ. ನಾವು ಮಣ್ಣಿನಿಂದ ಹುಟ್ಟಿದವನ ಸಾರೂಪ್ಯವನ್ನು ಧರಿಸಿಕೊಂಡಿರುವ ಪ್ರಕಾರ ಪರಲೋಕದಿಂದ ಬಂದಾತನ ಸಾರೂಪ್ಯವನ್ನು ಧರಿಸಿಕೊಳ್ಳಬೇಕು. ಅನೇಕ ಜನರು ಆದಾಮನ ಮೂಲಕ ಪ್ರಾಕೃತ ದೇಹವನ್ನು ಬಿತ್ತುವರು ಹಾಗೂ ಅನೇಕರು ಯೇಸು ಕ್ರಿಸ್ತನ ಮೂಲಕ ಪ್ರಾಕೃತ ದೇಹದಿಂದ ಆತ್ಮಿಕ ದೇಹವಾಗಿ ಎದ್ದು ಬರುವರೆಂದು ಮೇಲ್ಕಂಡ ವಚನವು ತೋರಿಸುತ್ತದೆ. ಕೆಲವು ಜನರನ್ನು ರಕ್ಷಿಸಲು ದೇವರು ಏಕೆ ಅನೇಕ ಜನರನ್ನು ತೊರೆದು ಬಿಟ್ಟಿದ್ದಾರೆ ಎಂದು ಕೆಲವು ಜನರು ಕೇಳಬಹುದು. ಅನೇಕರು ತೊರೆಯಲ್ಪಡುವ ಕಾರಣವು ದೇವದೂತರ ಲೋಕದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ದೇವದೂತರು ದೇವರ ವಿರುದ್ಧ ದಂಗೆ ಏಳುತ್ತಾ ಮರಣಕ್ಕೆ ಯೋಗ್ಯವಾದ ಪಾಪವನ್ನು ಮಾಡಿದರಿಂದಾಗಿದೆ. ಮಾನವ ಲೋಕದ ಬಗ್ಗೆ ಮಾತ್ರ ಯೋಚಿಸುತ್ತಾ ನೋಡಿದರೆ ತೊರೆಯಲ್ಪಟ್ಟವರ ಸಂಖ್ಯೆ ಬಹಳ ದೊಡ್ಡದಾಗಿ ಕಾಣುತ್ತದೆ. ಆದರೆ ಇಡೀ ವಿಶ್ವದ ವಿಶಾಲವಾದ ದೇವದೂತರ ಲೋಕವನ್ನು ಪರಿಗಣಿಸಿದರೆ ಅದು ಬಹಳ ಚಿಕ್ಕ ಸಂಖ್ಯೆಯಾಗಿದೆ. ಮರಣಕ್ಕೆ ಗುರಿಯಾದ ಅನೇಕರಲ್ಲಿ ಕೆಲವು ಜನರು ಚಿಕ್ಕ ಗುಂಪಾಗಿ ರಕ್ಷಿಸಲ್ಪಟ್ಟರೆ ಅವರ ಮಹಿಮೆಯು ಪರಲೋಕವನ್ನು ತಲುಪುವುದು. ಅವರು ತಮ್ಮ ರಕ್ಷಕನ ಅನುಗ್ರಹಕ್ಕೆ ಆತನಿಗೆ ಎಷ್ಟು ಕೃತಜ್ಞತೆ ಅರ್ಪಿಸುವರು. ಕೆಲವು ಜನರನ್ನು ರಕ್ಷಿಸುವುದರ ಮೂಲಕ ದೇವರು ಬಿಡುಗಡೆ ಹೊಂದಿದವರಿಗೆ ಅವರ ರಕ್ಷಕನ ಮಹಿಮೆಯನ್ನು ತಿಳಿಸುವರು. ಹೀಗೆಂದು ಬರೆಯಲಾಗಿದೆ. ರೋಮಾಪುರದವರಿಗೆ ಅಧ್ಯಾಯ 9 ವಚನ 21. ಉತ್ತಮವಾದ ಬಳಕೆಗೆ ಒಂದು ಪಾತ್ರೆಯನ್ನು, ಹೀನವಾದ ಬಳಕೆಗೆ ಮತ್ತೊಂದು ಪಾತ್ರೆಯನ್ನು ಒಂದೇ ಮುದ್ದೆಯಿಂದ ಮಾಡುವುದಕ್ಕೆ ಕುಂಬಾರನಿಗೆ ಮಣ್ಣಿನ ಮೇಲೆ ಅಧಿಕಾರವಿಲ್ಲವೋ? ಆದರೆ ದೇವರು ತನ್ನ ಕೋಪವನ್ನು ತೋರಿಸಿ ತನ್ನ ಶಕ್ತಿಯನ್ನು ಪ್ರಸಿದ್ಧಿಪಡಿಸಬೇಕೆಂದಿದ್ದರೂ ಹಾಗೆ ಮಾಡದೆ ತನ್ನ ಕೋಪಕ್ಕೆ ಗುರಿಯಾದ ನಾಶನ ಪಾತ್ರರನ್ನು ಬಹುಸೈರಣೆಯಿಂದ ಸೈರಿಸಿಕೊಂಡಿದ್ದಾನೆ ಮತ್ತು ಪ್ರಭಾವ ಹೊಂದುವುದಕ್ಕೆ ತಾನು ಮುಂದಾಗಿ ಸಿದ್ಧ ಮಾಡಿದ ಕರುಣಾಪಾತ್ರರಲ್ಲಿ ತನ್ನ ಮಹಿಮಾತಿಶಯವನ್ನು ತೋರ್ಪಡಿಸಿದ್ದಾನೆ. ಆತನು ಕರುಣಿಸಿದ ನಮ್ಮನ್ನು ಯೆಹೂದ್ಯರೊಳಗಿಂದ ಮಾತ್ರ ಕರೆಯದೆ ಹೋಶೇಯನ ಗ್ರಂಥದ ವಚನದಲ್ಲಿ ತಾನು ಸೂಚಿಸಿದಂತೆ ಅನ್ಯಜನರೊಳಗಿಂದ ಸಹ ಕರೆದನು. ದೇವರು ಉತ್ತಮವಾದ ಬಳಕೆಯ ಪಾತ್ರೆಗೆ ತನ್ನ ಮಹಿಮೆಯನ್ನು ತಿಳಿಯಪಡಿಸಲು ಹೀನವಾದ ಬಳಕೆಯ ಪಾತ್ರೆಯನ್ನು ಬಹಳ ಸಂಖ್ಯೆಯಲ್ಲಿ ಮಾಡಿದರು. ದೇವರು ತನ್ನ ಗುಪ್ತವಾದ ಹಾಗೂ ಆಳವಾದ ಕಾರ್ಯನಿರ್ವಹಣೆಯನ್ನು ಅನೇಕ ಪರೀಕ್ಷೆಗಳ ಮೂಲಕ ಕೆಲವರಿಗೆ ಮಾತ್ರ ಪ್ರಕಟಿಸಿದ್ದಾರೆ. ಹಾಗಾಗಿ ಅವರು ದೇವರಿಗೆ ಮಹಿಮೆಯನ್ನು ಅರ್ಪಿಸಬಹುದು. ಮುಂದಿನ ಅಧ್ಯಾಯದಲ್ಲಿ ಆತ್ಮದ ಕುರಿತು ಇನ್ನೂ ಆಳವಾಗಿ ಅಧ್ಯಯಿಸೋಣ.